ಬೆಲ್ಲದವರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಸಮರ್ಪಕವಾಗಿ ಉತ್ತರವನ್ನು ಕೊಟ್ಟಿದ್ದೀವಿ. ಇಡೀ ಜಿಲ್ಲೆವಾರು ಎಲ್ಲ ಅವ್ರ ಹತ್ರ ಮಾಹಿತಿ ಇದೆ.
ಅಲ್ಲ, ಅವ್ರು ಹೇಳ್ತಾರೆ ಡಿಸೆಂಬರ್ ತನಕ ಮಾತ್ರ ಬಂದಿದೆ ಅಂತ ಹೇಳಿ, ಅದು ಕ್ಲಾರಿಟಿ.
ಅಲ್ಲಿ ಜನವರಿ ಫೆಬ್ರವರಿ ದುಡ್ಡು ಕೊಟ್ಟಿಲ್ಲ, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕೊಡ್ತೀವಿ ಅಂತ ಹೇಳಿದ್ವಿ, ಕೊಡ್ತೀವಿ ಕೂಡ ಅದನ್ನ. ಅದಕ್ಕೆ ನಂದೇನಿದೆ ಸಜೆಷನು ಅರವಿಂದ್ ಬೆಲ್ಲದ್ ಸಾಹೇಬ್ರೆ, ಎಲ್ಲ ಕೇಂದ್ರ ಸರ್ಕಾರಗಳು ಎಲ್ಲ ರಾಜ್ಯ ಸರ್ಕಾರಗಳು ಸ್ಕೀಮ್ಗಳನ್ನ ಜಾರಿ ಮಾಡ್ತವೆ. ಒಂದೆರಡು ತಿಂಗಳ 3 ತಿಂಗಳ ಆಗ್ತಕ್ಕಂಥದ್ದು ಲೇಟ್. ನಾನು ಉದಾಹರಣೆ ಕೊಡಬೇಕಾಗಿದ್ರೆ ಲೀಸ್ಟ್ ಕೊಡ್ತೀನಿ ನಿಮಗೆ, ಒಂದು ನಿಮಿಷ ಕೇಳಿ ಮಾತು
ಸಂತೋಷ್ ಲಾಡ್ ಅವ್ರು ಮಾತು ಎತ್ತಿದ್ರೆ ಡೆಲ್ಲಿ ಮಾತಾಡ್ತಾರೆ, ಇಲ್ಲಿದ್ ಕೇಳತ್ತೇವ್ರಿಪ್ಪ.
ಅಲ್ರಿ, ಒಂದು ನಿಮಿಷ
ಆಯ್ತು
ನಮ್ಮ ಕರ್ನಾಟಕ ರಾಜ್ಯದ ಇಲ್ಲಿದ್ ಮಾತಾಡ್ರಿ.
ಅಲ್ರಿ, ನಾನು ಡೆಲ್ಲಿದಲ್ಲಿ ಮಾತಾಡಿಲ್ರಿ, ಎಲ್ಲ ರಾಜ್ಯದ ಹೇಳಿದ್ರಿ ಕೇಳ್ರಿ.
ಡೆಲ್ಲಿದ ಹೇಳಿಬಿಡ್ರಿ, ಏನ್ ತಪ್ಪೈತಿ?
ನೀವು ಇಡೀ ದೇಶದ ಮಾತಾಡ್ತೀರಿ, ನಾವು ಮಾತಾಡಿದ್ರೆ ಏನು ತೊಂದರೆ ಐತೆ? ಯಾವುದೇ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಆಗಲಿ ಸ್ಟೇಟ್ ಗೌರ್ಮೆಂಟ್ ಸ್ಕೀಮ್ ಆಗಲಿ ಕೆಲವು ಸಂದರ್ಭದಲ್ಲಿ ಲೇಟ್ ಆಗುತ್ತೆ. ನಮ್ದು 17 ತಿಂಗಳದ ಸತತವಾಗಿ ದುಡ್ಡನ್ನು ಕೊಟ್ಟಿದ್ದೀವಿ, 2 ತಿಂಗಳ ಕೊಟ್ಟಿಲ್ಲ.
ಅಲ್ಲ, ಕಾರಣ ಕೊಡಿ ಯಾಕೆ ಅಂತ.
ಅಲ್ಲ, there must be some time ಅಲ್ಲಿ
ಅಲ್ಲ ಅಲ್ಲ, you should give the reason.
ಆಯ್ತು, ನೀವು ಕೂತ್ಕೊಳ್ಳಿ,
I give ಡಾಕ್ಟ್ರೇ
With a clear reason, you should give
ಕೊಡ್ತಾರೆ ಅವರು.
ಮಾತಾಡ್ತೀವಿ
the clear reason.
ಅಲ್ಲ, ನಿಮಗೆ ಯಾಕೆ ತೊಂದ್ರೆ?
ಆಯ್ತು,
ಅವ್ರು ಉತ್ತರ ಹೇಳ್ತಾರೆ, ಸ್ವಲ್ಪ ಕೇಳಿ.
ರೀ, ಒಂದು ನಿಮಿಷ ಕೂತ್ಕೊಳ್ರಿ, ಮಾತಾಡಕರ ಬಿಡ್ರಿ ಡಾಕ್ಟ್ರೇ. ಕೆಲವು ಕೆಲವು ಮಾತಾಡ್ ಕೆಲವು ಅರ್ರಿ ಮಾತಾಡ್ ಕೆಲವು
ಬಿಡ್ತೀವಿ.
ಯಾರು ಮಾತಾಡಬೇಡಿ, ಉತ್ತರ ಕೊಡ್ಲಿ ಅವರು.
ಸಂದರ್ಭದಲ್ಲಿ ಟ್ರೆಜರಿಯಲ್ಲಿ ಎಲ್ಲ ಕಡೆಯಿಂದ ಕಲೆಕ್ಷನ್ ಆಗ್ಬೇಕಾಗಿರ್ತದೆ. ಕೆಲವು ಸಂದರ್ಭದಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಕೂಡ ಇರ್ಬೋದು. Let us be very honest. ಈಗ 2 ತಿಂಗಳ ಕೊಟ್ಟಿಲ್ಲ ಅಧ್ಯಕ್ಷರೇ, ಮುಂದೆ ಬರ್ತಕ್ಕಂಥ ತಿಂಗಳ ದುಡ್ಡು ಕೊಡ್ತೀವಿ.
ಓಕೆ,
ಮಂತ್ರಿಯವರು ಹೇಳಿದ್ದಾರೆ ಅವ್ರ ಆರೋಗ್ಯ ಸರಿ ಇಲ್ಲದೆ ಇದ್ರಿಂದ 2 ತಿಂಗಳಿಂದ ಬರಲಿಲ್ಲ ಅಂತ.
ಅದನ್ನೇ ಮತ್ತೆ ಮೊನ್ನೆಯಿಂದ ಅದನ್ನೇ ಮಾತಾಡ್ತಿರಲ್ಲ.
ಯಾವ ಸತ್ಯ ಅಂತ?
ಅಲ್ಲ ಅಲ್ಲ ಸಭಾಧ್ಯಕ್ಷರು, ಇಲ್ಲ ಇಲ್ಲ, ಒಂದೇ ನಿಮಿಷ, ಒಂದೇ ಒಂದೇ ನಿಮಿಷ.
ಅಭಯ್ ಪ್ರಸಾದ್, ಪ್ರಶ್ನೆ ಅವ್ರದ್ದು. ಅರವಿಂದ್, ಅರವಿಂದ್ ಮುಗೀತು. ಅಲ್ಲ ಅಲ್ಲ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಆಯ್ತು, ಎಲ್ಲ ಗೊತ್ತಿದೆ. ನಮ್ಮ ಬಜೆಟ್ ಅಲ್ಲಿ ಮಾತಾಡಿ, ಬಜೆಟ್ ಅಲ್ಲಿ ಮಾತಾಡಿ, ಬಜೆಟ್ ಅಲ್ಲಿ ಮಾತಾಡಿ.
ಅಲ್ಲ ಅಲ್ಲ, ಈ ಸರ್ಕಾರದಲ್ಲಿ ಸರ್ ಈಗ ನೌಕರ ಸರ್ ಒಂದೇ ನಿಮಿಷ, ಒಂದು ಬೇರೆಯವ್ರು ಕೊಡ್ತಿರೋದು ಯಾಕೆ ಸರ್?
ಬೆಲ್ಲದ್, ಬಜೆಟ್ ಅಲ್ಲಿ ಮಾತಾಡಿ. ಹಾಗೆ ಆಗ ಚರ್ಚೆಗೆ ಎಷ್ಟು ಎಷ್ಟು ಕ್ವಶನ್ ಮಾತಾಡ್ತೀನಿ ನೀವು?
ಸಭಾಧ್ಯಕ್ಷರು ನಾನು ಸುತ್ತು ಬಳಸಿ ಏನ್ ಮಾತಾಡಲ್ಲ, ಇದು ಬಡ್ಜೆಟೆಡ್.
ಬೇರೆ ಕಾಲಿಗೆ ತಗೊಳ್ಳಿಕ್ಕಿದೆ, ನೀವು ಎದ್ದು ಹೋಗ್ತೀರಿ, ಬೇಗ ಮಾತಾಡ್ಕೊಂಡು ಹೋಗ್ತೀರಿ, ಬೇರೆ
ಮಾನ್ಯ ಅಶ್ವಥ್ ಅವರೇ
ಒಂದ್ ನಿಮಿಷ,
ಬೇಕಲ್ಲ ಇಲ್ಲಿ.
ಸರ್, ಉದ್ಯೋಗ ಖಾತ್ರಿನಲ್ಲಿ 1000 ಕೋಟಿ ಪೆಂಡಿಂಗ್
ಒಂದ್ ನಿಮಿಷ ಸರ್,
ಅಲ್ಲ, ನರೇಗಾದಲ್ಲಿ
ಇದೆ. It's an act, it's an act.
ಅಲ್ಲ,
ನಾವು
6-6 ತಿಂಗಳು ದುಡ್ಡು ಕೊಟ್ಟಿಲ್ಲ,
ನರೇಗಾದಲ್ಲಿ
ಕೇಳ್ತಿರೋದು
6 ತಿಂಗಳು
1000 ಕೋಟಿ ರೂಪಾಯಿ ಪೆಂಡಿಂಗ್ ಇದೆ.
ಬಡ್ಜೆಟೆಡ್ ಪ್ರೋಗ್ರಾಮ್,
ಕೇಂದ್ರ ಸರ್ಕಾರದಿಂದ
ಆಯ್ತು
ಬಡ್ಜೆಟ್
ಬರ್ಬೇಕಾಗಿರೋದು
ದುಡ್ಡು ಕೊಟ್ಟಿಲ್ಲ.
ನರೇಗಾದಲ್ಲಿ ಯಾವ ಸ್ಟೇಟ್ಗಳು
ಈಗ ಸರ್ಕಾರ.
ಅದ್ ಯಾವಾಗ ಕೊಡಿಸ್ತೀರಾ?
ಎಷ್ಟು ಇದೆ ತೋರಿಸ್ತೀನಿ ನಿಮಗೆ ನಾನು. ಇದು
ಇಲ್ಲ, it's an act.
ಬೆಲ್ಲದವ್ರೆ,
ಬಜೆಟ್ ಇದೆ, ಸುಮ್ಮನೆ ಮಾತಾಡ್ಬೇಡಿ, ಕುತ್ಕೊಳ್ಳಿ
ಇವತ್ತಿಲ್ಲ ನಾಳೆ ಬರುತ್ತೆ ಸರ್. ಸರ್ಕಾರದ ಬಜೆಟ್
ಅಲ್ಲ ಅಲ್ಲ,
ಡಾಕ್ಟ್ರೆ.
ಅಶ್ವಥ್ ಅವರೇ, ಬೆಲ್ಲದ ಮಾತಾಡಿ.
ಆ ರೀತಿ ಉತ್ತರ ಕೊಡೋದಾ?
Is a question hour.
ಅಲ್ಲ, ಆ ರೀತಿ ಉತ್ತರನಾ ಸರ್?
ಉದ್ಯೋಗ ಖಾತ್ರಿನಲ್ಲಿ
ಆಯ್ತು,
ಇದು ಬಡ್ಜೆಟೆಡ್ ಪ್ರೋಗ್ರಾಮ್,
1000 ಕೋಟಿ ರೂಪಾಯಿ ಪೆಂಡಿಂಗ್ ಇದೆ.
ಸುಮ್ಮನೆ
ಎಲ್ಲ
ಸರ್ಕಾರಿ ನೌಕರರಿಗೆ
ಬಜೆಟೆಡ್ ಪ್ರೋಗ್ರಾಮ್
ಆಕ್ಟ್ ಇದು.
ಸಂಬಳ ಕೊಡಲ್ವಾ ನಾವು?
ಎಲ್ಲ ಬಜೆಟ್
ಅಂದ್ರೆ ಈಗ ಗಲ್ಲಿಗೇರಿಸ್ತೀರಾ ಅಲ್ಲಿ ಕೇಂದ್ರ ಸರ್ಕಾರಕ್ಕೆ?
ಅಲ್ಲ
ಆಯ್ತು, ಯಾಕೆ ಮತ್ತೆ ಮಾತಾಡಿ?
ಅಲ್ಲ, ಕೊಡೋ ದುಡ್ಡು ಕೊಟ್ಟೇ ಕೊಡ್ತಾರೆ, ತಿಂಗಳು ಕೊಡಕ್ಕೇನು ಇವ್ರಿಗೆ?
ಓಕೆ, ಆಯ್ತು,
ಅಯ್ಯೋ, ನಾವು
ಅಯ್ಯೋ, ನಿಮ್ಗೆ ಒಳ್ಳೆ ಹೆಸರು ಬರ್ತದಪ್ಪ.
ಬೆಲ್ಲದವರು ಮಾತಾಡಿ.
ಅದೇ ತರ್ತೀವಿ. ಈಗ ನಮ್ ಕೆಟ್ಟ
ಅಲ್ಲ
ಅಲ್ಲ,
ಹೆಸರು ಬಂದ್ರೆ ನಿಮ್ಗೆ
ಪ್ರಿಯಾಂಕ್ ಅವರೇ,
ನಿಮ್ಗೆ ಒಳ್ಳೆ ಹೆಸರು ಬರುತ್ತೆ, ತಿಂಗಳು ಕೊಡಿ.
ಒಳ್ಳೇದಲ್ವಾ? ನೀವ್ ಯಾಕೆ ಚಿಂತೆ ಮಾಡ್ತೀರಾ?
ಆಯ್ತು
ಅಲ್ಲ, ಸರ್ಕಾರದಲ್ಲಿ ಅಲ್ಲ ಚಿಂತೆ ಅಂದ್ರೆ ನಾವಿಲ್ಲಿ ಪ್ರತಿನಿಧಿ ಇದ್ದೀವಿ, ಜನರ ಸಮಸ್ಯೆ
ಇಲ್ಲ, ನಮ್ ಕೆಟ್ಟ ಹೆಸರು ಬಂದ್ರೆ ಅವ್ರಿಗೆ ಒಳ್ಳೇದಲ್ವಾ? ಅವ್ರು ಯಾಕೆ ಚಿಂತೆ ಮಾಡ್ತಾ ಇದಾರೆ? ಹಾ, ಬಿಟ್ಬಿಡಿ. ಜನರು ತೀರ್ಮಾನ ತಗೊಂಡಿದ್ದಾರೆ ಮೊನ್ನೆ ಬೈ
ಆಯ್ತು.
ಅಲ್ಲ ರೀ, ನಿಮ್ ದುಡ್ಡಲ್ಲ ಇದು, ಏನ್ ನಿಮ್ ಸ್ವಂತ ದುಡ್ಡಲ್ಲ,
ಎಲೆಕ್ಷನ್ ಅಲ್ಲಿ ತೀರ್ಮಾನ ತಗೊಂಡಿದ್ದಾರೆ ಬೈ ಎಲೆಕ್ಷನ್ ಅಲ್ಲಿ.
ಅಶ್ವಥ್ ಅವ್ರು ಕೂತ್ಕೊಳ್ಳಿ, I let him talk.
ಕೇಂದ್ರ ಸರ್ಕಾರದ ದುಡ್ಡಲ್ಲ ಅದು,
ನಿಮ್ ನಿರ್ವಹಣೆ.
ಡಾಕ್ಟ್ರೇ ಒಳ್ಳೇದಾಯ್ತು ನೀವು ಹೇಳಿದ್ದು ಡಾಕ್ಟ್ರೇ,
ಆಕ್ಟ್ ಅಲ್ಲಿ ತರಿಸಿ.
ಯಾವ
ಆಯ್ತು ಪ್ರಿಯಾಂಕ್
ಮನ್ರೇಗಾದಲ್ಲಿ ನಮ್ಗೆ ಇನ್ನ 1000 ಕೋಟಿ ರೂಪಾಯಿ
ಸರ್ ಸಭಾಧ್ಯಕ್ಷರೇ,
ಒಳ್ಳೇದಾಯ್ತು ನೀವು ಹೇಳಿದ್ ನಮಗೆ ಗೊತ್ತಿರ್ಲಿಲ್ಲ.
ಬರ್ಬೇಕು.
ಏನ್ ಮಾತಾಡ್ತೀರಿ ರೀ ಡಾಕ್ಟ್ರೇ?
ಅವರು ಬೆಲ್ಲದ ಕ್ವಶನ್
ಅಧ್ಯಕ್ಷ,
ಅಲ್ಲ
What is that you want to prove your point?
ಕೇಂದ್ರ ಸರ್ಕಾರ ಕೊಡ್ತಾ ಇದೆ, ಕೇಂದ್ರ
ಅಲ್ಲ, ನಾವೇನ್ ಕೇಳ್ಬಾರ್ದು
ಅಲ್ಲ
ಸರ್ಕಾರ ಯಾರ ಮೇಲೆ
ಕೇಳ್ತಾ ಇದೀವಿ ಇಲ್ಲಿ?
ಪ್ರಿಯಾಂಕ್
ಯಾರ ಮೇಲೆ ಇವ್ರು ಉಪಕಾರ ಮಾಡ್ತಾ ಇದ್ದಾರೆ?
ಪ್ರಶ್ನೆ ಕೇಳಿರೋದು ಇನ್ಯಾಕೆ ಕೇಳೋದು ನಾವು ಇಲ್ಲಿ?
ಪ್ರಶ್ನೆ ಅವ್ರು
ಅಲ್ರಿ,
ಯಾರ ಮೇಲೆ
ಅಲ್ಲ, ಪ್ರಶ್ನೆ
ಕೇಳಿದ, ನೀವು ಕೇಳಲಿಲ್ಲ.
ಉಪಕಾರ ಮಾಡ್ತಾ ಇದ್ದಾರೆ ಕೇಂದ್ರ
ಕೇಳಿರೋದು ಇಲ್ಲಿ ಉತ್ತರ ಅವರಿಂದ
ನೀವು ಕೇಳಿ, ಅವ್ರು ಪ್ರಶ್ನೆ ಅವ್ರು
ಸರ್ಕಾರ?
ಕೇಳೋದಕ್ಕೆ ನಿಮ್ಮ ಹತ್ರ
ಕೇಳಿದ್ದು.
ದುಡ್ಡು ವಾಪಸ್ ಬರ್ತಾ ಇದೆ.
ಉತ್ತರ ಇಲ್ಲ ಅಂತ ಹೇಳಿ.
ಏನ್ ಉತ್ತರ ಇಲ್ಲ ಅಂತ ಹೇಳಿದೆ
ನಿಮ್ ಉದ್ದೇಶ ಏನ್ ಹೇಳಿ?
ಉದ್ದೇಶ ಏನು?
ಯಾರು
ನಿಮ್ ಉದ್ದೇಶ ಏನ್ ಹೇಳಿ?
ತಿಂಗಳು ಕೊಡಿ.
ಉತ್ತರ
ಉತ್ತರ ಅಂತ ಯಾರು ಹೇಳ್ತಾರೆ
ನೀವು
ಕೊಟ್ಟಿದ್ದಾರೆ.
ನಿಮ್ಗೆ?
ಏನ್ ಉತ್ತರ ಕೊಡ್ತಾ
ಮಾತಾಡಬೇಡಿ.
ಈಗ
ಇದ್ದೀರಾ?
ಅಲ್ಲಿ ನೀವೇನ್ ಉತ್ತರ ಕೇಳ್ತಾ ಇದ್ದೀರಿ
ಪ್ರಿಯಾಂಕ್,
ಕೇಂದ್ರ
ಡಾಕ್ಟ್ರೇ?
ಒಂದು ಸರ್ಕಾರ ತಿಂಗಳಿಗೆ
ಈಗ ಕೊಡ್ತೀವಿ ಅಂತ ಹೇಳಿ.
ಅಶ್ವಥ್ ಅವರೇ, ಅನಗತ್ಯ, ಅಶ್ವಥ್ ಅವರೇ ಅನಗತ್ಯ
ಹಣವನ್ನ ಕೊಡ್ಲಿಕ್ಕೆ ಯಾಕೆ ಸಾಧ್ಯವಿಲ್ಲ?
ಮಾತಾಡ್ತೀರ ಹೆಂಗೆ?
ಮಾತಾಡಬೇಡಿ.
ಯಾಕೆ
ಬದ್ಧತೆ ತೋರಿಸಿ
ಏನ್ ಮಾತಾಡ್ತೀರಿ ಸುಮ್ಮನೆ?
ಸಾಧ್ಯವಿಲ್ಲ?
ಅಶ್ವಥ್,
It is not planned.
ಡೆಲ್ಲಿನಲ್ಲಿ ಯಾವಾಗ Maintain ಮಾಡಿ ತಗೊಂಡ್ ಬನ್ನಿ.
ಬೆಲ್ಲದವ್ರ ಮೇಲೆ got next question.